Mahatma Gandhi National Rural Employment Guarantee Act ಈ ಹೆಸರನ್ನು ಬದಲಾಯಿಸ್ಬಿಟ್ಟು ಎರಡು ಸಾವಿರದ ಐದರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಈ ಒಂದು ಆ್ಯಕ್ಟ್ನ ತಗೊಂಡು ಬಂದಿದ್ರು. ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ರೈತರು, ಕಾರ್ಮಿಕರು, ಮಹಿಳೆಯರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಸಬೇಕು, ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಗ್ರಾಮಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಪಂಚಾಯತ್ ಮಟ್ಟದಲ್ಲಿ ಡಿಸೆಂಟ್ರಲೈಸೇಷನ್ ಅಂತ ನಾವೇನು ಹೇಳ್ತೀವಿ, ಆ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಕನಸು ಗ್ರಾಮ ಸ್ವರಾಜು, ಅದರಲ್ಲಿ ನಮ್ಮ ಅಧಿಕಾರವನ್ನು ಗ್ರಾಸ್ ರೂಟ್ಸ್ನಲ್ಲಿ ಅಂದರೆ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು, ಯಾವ ರೀತಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ಒಂದು ಪ್ಲ್ಯಾನ್ ಮಾಡಿಬಿಟ್ಟು, ಒಂದು ಕ್ರಿಯಾ ಯೋಜನೆ ಮಾಡಿಬಿಟ್ಟು, ಆ ಫಂಡ್ಸ್ನ ಮೊಬಿಲೈಸ್ ಮಾಡಿ ನಮ್ಮ ಮಹಿಳೆಯರಿಗೆ ಒಂದು ಎಂಪ್ಲಾಯ್ಮೆಂಟ್ ಕೊಡೋದು, ಜೊತೆಗೆ ಅವರಿಗೆ ಆರ್ಥಿಕವಾಗಿ ಸಬಲರಾಗಿ ಮಾಡೋದು, ಈ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಯು ಪಿ ಎ ಸರ್ಕಾರ ಜಾರಿ ತಂತು. ಅದಾದ ನಂತರ ಈಗ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಮೋದಿ ಸರ್ಕಾರ ಪ್ರತಿಯೊಂದು ಸ್ಕೀಮ್ನ ಹೆಸರನ್ನು ಕೂಡ ಬದಲಾವಣೆ ಮಾಡ್ತಾ ಇದೆ. ಹೆಸರು ಬದಲಾವಣೆ ಮಾಡೋದ್ರ ಜೊತೆಗೆ ಈಗ ಅದರ ಒಂದು ಆತ್ಮವನ್ನೇ ಬದಲಾಯಿಸ್ತಾ ಇದೆ. ಹೊಸದಾಗಿ ವಿ ಬಿ ಜಿ ರಾಮ್ಜಿ ಯೋಜನೆ ಅಂತ ಈ ಒಂದು ಯೋಜನೆಯ ಹೆಸರನ್ನು ಕೂಡ ಬದಲಾಯಿಸಿದೆ. Viksit Bharat Guarantee for Rozgar and Ajeevika Mission Gramin Act ಅಂತ ಹೇಳಿ ಹೆಸರನ್ನು ಬದಲಾಯಿಸಿದೆ. ಮೊನ್ನೆ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಬಿಲ್ ಬಗ್ಗೆ ಆ, ಕೇಂದ್ರದಲ್ಲಿ ಪಂಚಾಯತ್ ರಾಜ್ ಸಚಿವರು ಪ್ರಪೋಸ್ ಮಾಡಿದಾಗ ಇಂಡಿಯಾ ಅಲಯನ್ಸ್ನವರು ಪ್ರತಿಯೊಬ್ಬರು ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು. ಅಲ್ಲೂ ಕೂಡ ನಾವು ಮಕರ ದ್ವಾರದಲ್ಲಿ ವಿರೋಧ ವ್ಯಕ್ತಪಡಿಸಿ, ನಂತರ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ನಮ್ಮ ರಾಷ್ಟ್ರೀಯ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ರಾಹುಲ್ ಗಾಂಧೀಜಿ ಅವರು, ಸೋನಿಯಾ ಗಾಂಧೀಜಿ ಅವರು ಎಲ್ಲರೂ ಕೂಡ ಪ್ರತಿಭಟಿಸಿ, ಜೊತೆಗೆ ಇಂಡಿಯಾ ಅಲಯನ್ಸ್ನ ಪ್ರತಿಯೊಬ್ಬ ಪಕ್ಷದವರು ಕೂಡ ದೆಹಲಿಯಲ್ಲಿ ಮತ್ತು ಅವರವರ ರಾಜ್ಯಗಳಲ್ಲೂ ಕೂಡ ಈ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಅದೇ ಹೇಳಿದ್ದಾರೆ, ಈ ಒಂದು ಬಿಲ್ನ ನಾವು ವಿರೋಧಿಸ್ತಾ ಇದ್ದೀವಿ, ಇದು ಆಂಟಿ ಪೀಪಲ್ ಇದೆ, ಇದು ಆಂಟಿ ಕಾನ್ಸ್ಟಿಟ್ಯೂಷನ್ ಇದೆ, anti the right to labour. ನಮ್ಮ ಸಂವಿಧಾನ ಏನು ಹಕ್ಕು ಕೊಡ್ತಾ ಇದೆ ನಮಗೆ, ರೈಟ್ ಟು ಲೇಬರ್, ಅದರ ವಿರೋಧವಾಗಿ ಈ ಒಂದು ಕಾನೂನು, ಈ ಒಂದು ಬಿಲ್ ಇದೆ. ಇದನ್ನ ವಿರೋಧಿಸಿಕೊಂಡು ಈಗಾಗಲೇ ಸಿ ಎಂ ಅವರು ಒಂದು ಪತ್ರ ಕೂಡ ಪ್ರೈಮ್ ಮಿನಿಸ್ಟರ್ಗೆ ಬರೆದಿದ್ದಾರೆ. ಮೊನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಎಚ್ ಕೆ ಪಾಟೀಲ್ ಅವರು ಮತ್ತು ಎಲ್ಲ ಸಚಿವರು ಕೂಡ ನಾವು ಒಂದು ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಒಂದು ಕ್ಲಿಯರ್ ಸ್ಟ್ಯಾಂಡ್ ಕೂಡ ತಗೊಂಡಿದ್ದಾರೆ. ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದವರು ಪ್ರತಿಭಟಿಸ್ತಾ ಇದ್ದೀವಿ. ಸಾಕಷ್ಟು ವಿಚಾರಗಳು ಈ ಬಿಲ್ನಲ್ಲಿರೋದು. ಮೊದಲನೆಯದು ಏನು, ಮಹಾತ್ಮ ಗಾಂಧೀಜಿಯವರ ಹೆಸರು ಬದಲಾಯಿಸೋದು. ಮಹಾತ್ಮ ಗಾಂಧೀಜಿಯವರಿಗೆ ನಾವೆಲ್ಲರೂ ಬಾಪೂಜಿ ಅಂತ ಕರಿತೀವಿ. ಇಷ್ಟೊಂದು ಗೌರವ ಮತ್ತು ಎಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯವರು ನಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತನೇ ತಾರೀಕು ಯಾವ ಒಂದು ಸಿದ್ಧಾಂತ, ಐಡಿಯಾಲಿಸಮ್ ಇಟ್ಕೊಂಡು ಅವರನ್ನ ಅಸಾಸಿನೇಟ್ ಮಾಡಿದ್ದಾರೆ ಅಂತ. ಅವತ್ತು ಅವರನ್ನ ಅಸಾಸಿನೇಟ್ ಮಾಡಿದ್ದಾರೆ. ಈ ಬಿಲ್ನ ಜಾರಿ ತಂದು ಅವರ ಒಂದು ಐಡಿಯಾಲಜಿಗೆ ಕೂಡ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ವಿಚಾರ ಇದೆ. ಸೊ ಈ ಒಂದು ವಿಚಾರವನ್ನ ದಯವಿಟ್ಟು ಎಲ್ಲ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಗ್ರಾಮೀಣ ಭಾರತದ ಕನಸು, ಅವ್ರು ಯಾವಾಗಲೂ ಹೇಳೋರು, ನಮ್ಮ ನಿಜವಾದ ಆತ್ಮ ಎಲ್ಲಿದೆ ಅಂದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿದೆ. ಭಾರತದ ಆತ್ಮ ಎಲ್ಲಿದೆ ಅಂದ್ರೆ ಗ್ರಾಮೀಣ ಭಾಗದಲ್ಲಿದೆ. ನಮ್ಮ ಹಳ್ಳಿಗಳ ಅಭಿವೃದ್ಧಿ ಆದ್ರೆ ಮಾತ್ರ ಭಾರತದ ಅಭಿವೃದ್ಧಿ ಸಾಧ್ಯ ಅಂತ ಪಂಚಾಯತ್ ರಾಜ್ ಸಿಸ್ಟಮ್ನ ಮಾಡಿಬಿಟ್ಟು ಅವರಿಗೆ ಒಂದು ಇಂಡಿಪೆಂಡೆಂಟ್ ಬಾಡಿ ಮಾಡಿ ಅವ್ರಿಗೂ ಕೂಡ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ಸ್ ತಗೊಳ್ಲಿಕ್ಕೆ ಒಂದು ಅಧಿಕಾರ ಕೊಟ್ಟಿದ್ರು. ಇದನ್ನ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಹೊಸ ನೀತಿ ಏನ್ ವಿ ಬಿ ಜಿ ರಾಮ್ಜಿ ಯೋಜನೆ ಇದೆ, ಬಿಲ್ ಇದೆ, ಇದು ನಾಶ ಮಾಡ್ತಾ ಇದೆ. ಜೊತೆಗೆ ಮೊದಲು ನೈಂಟಿ ಟೆನ್ ರೇಷಿಯೋದಲ್ಲಿ ಫಂಡ್ಸ್ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಈಗ ಹೊಸ ಕಾನೂನಿನ ಪ್ರಕಾರ ಹದಿಮೂರು ಪೈಸೆ ನಮಗೆ ಬರ್ತಾ ಇದೆ ಅಂತ. ಸೊ ಈ ರೀತಿ ಸಿಸ್ಟಮ್ನಲ್ಲಿ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಆರ್ಥಿಕ ಹೊಣೆ ಸಾಕಷ್ಟು ಆಗುತ್ತೆ. ಈ ಕ್ರಮೇಣವಾಗಿ ಈ ಒಂದು ಮನ್ರೇಗಾ scheme, B B G Ramji scheme ಅಳಿಸಿ ಹೋಗುವಂತಹ ಒಂದು ಸಾಧ್ಯತೆ ಇದೆ. ಆ ಆತಂಕವನ್ನು ಇಟ್ಕೊಂಡೇ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಮತ್ತೆ ಈ ಒಂದು ಕಾನೂನಿನ ಪ್ರಕಾರ ಅರವತ್ತು ದಿನಗಳು ಯಾವಾಗ ಹಾರ್ವೆಸ್ಟಿಂಗ್ ನಡೆಯುತ್ತೆ ಅವಾಗ ನಾವು ರೈತರಿಗೆ, ಕಾರ್ಮಿಕರಿಗೆ ಗ್ರಾಮೀಣ ಭಾಗದಲ್ಲಿ ಕೆಲಸ ಕೊಡೋ ಹಾಗಿಲ್ಲ. ಸೊ ಅನೇಕ ಒಂದು ನೀತಿಗಳು ಇದರಲ್ಲಿ. ಜೊತೆಗೆ ಮಹಿಳೆಯರಿಗೆ ಪ್ರತಿಯೊಬ್ಬ ಮೂರು ಕಾರ್ಮಿಕರಲ್ಲಿ ಒಬ್ಬ ಮಹಿಳೆಗೆ ನಾವು ಕೆಲಸ ಕೊಡಬೇಕು ಅಂತ ಮನ್ರೇಗಾದಲ್ಲಿ ಒಂದು ಕಾನೂನಿದೆ. ಸೊ ಇದೆಲ್ಲದನ್ನು ಕೂಡ ಸ ನಮಗೆ ಮಾಹಿತಿ ಇಲ್ಲ ಮತ್ತೆ ಕ್ಲಾರಿಟಿ ಇಲ್ಲ. ಜೊತೆಗೆ ಈ ಒಂದು ಕಾನೂನಿನ ಪ್ರಕಾರ ಎಲ್ಲ ಕೆಲಸಗಳನ್ನ ಕೇಂದ್ರ ಸರ್ಕಾರದಲ್ಲಿ ಅಂದ್ರೆ ದೆಹಲಿಯ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ. ಪಂಚಾಯತ್ನಲ್ಲಿ ಕೇವಲ ಅವರು ಇಂಪ್ಲಿಮೆಂಟೇಷನ್ ಮಾಡುವಂತಹ ಒಂದು ಬಾಡಿ ಮಾತ್ರ ಆಗುತ್ತೆ. ಸೊ ಇದ್ರ ಬಗ್ಗೆ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಆತಂಕ ಇದೆ. ಮತ್ತೆ ಈ ಒಂದು ಸ್ಕೀಮ್ನಲ್ಲಿ ಆ, ವರ್ಗದವರು ಇವ್ರು ಯಾರನ್ನು ಕೂಡ ಕನ್ಸಲ್ಟ್ ಮಾಡಿಲ್ಲ. ಡೈರೆಕ್ಟ್ ಆಗಿ ಕೇಂದ್ರ ಸರ್ಕಾರದಿಂದ ಈ ಒಂದು ಬಿಲ್ನ ಜಾರಿ ಮಾಡಿದ್ದಾರೆ. ಈಗ ನಾವು ಕಾಂಗ್ರೆಸ್ ಸರ್ಕಾರ ಕೇಳ್ತಾ ಇರೋದು ಏನು ಅಂದ್ರೆ, ಮೊದಲನೆಯದು ಈ ಹೆಸರು ಬದಲಾವಣೆ, ಈ ಒಂದು ಧೋರಣೆಯನ್ನ ಚೇಂಜ್ ಮಾಡಬೇಕಾಗಿದೆ. ಹೆಸರು ಬದಲಾಯಿಸದೆ ಅದರ ಆತ್ಮವನ್ನು ದಯವಿಟ್ಟು ಬದಲಾಯಿಸಬೇಡ್ರಿ ನೀವು. ಮತ್ತೆ ಲೀಗಲ್ ರೈಟ್ ಟು ವರ್ಕ್ ಅದನ್ನ ಪ್ರೊಟೆಕ್ಟ್ ಮಾಡಿ ಅಂತ ನಾವು ಕೇಳ್ತೀವಿ. ಮತ್ತೆ ನಮ್ಮ ಪಂಚಾಯತ್ ರಾಜ್ಗಳಿಗೆ ಏನು ಡಿಸೆಂಟ್ರಲೈಸೇಷನ್ ಮಾಡಿಬಿಟ್ಟು ಅಧಿಕಾರ ಕೊಟ್ಟಿದ್ರು, ಈ ಒಂದು ಸರ್ಕಾರದಲ್ಲಿ ನಮ್ಮ ಸಂವಿಧಾನಕ್ಕೆ ಬದ್ಧವಾಗಿ ನೀವು ಅದನ್ನ ಕಂಟಿನ್ಯೂ ಮಾಡ್ರಿ ಅಂತ. ಮತ್ತೆ ಮಹಿಳೆಯರಿಗೂ ಕೂಡ ನೀವು ಆರ್ಥಿಕವಾಗಿ ಸಬಲರಾಗಿ ಏನು ನಮ್ಮ ಮನ್ರೇಗಾ ಯೋಜನೆ ಜಾರಿಯಾಗಿತ್ತು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ. ಮತ್ತೆ ಈ ಒಂದು ವಿ ಬಿ ಜಿ ರಾಮ್ಜಿ ಬಿಲ್ಲನ್ನ ಸೆಲೆಕ್ಟ್ ಕಮಿಟಿಗೆ ಕಳಿಸ್ಬಿಟ್ಟು ಅಲ್ಲಿ ಸ್ಟೇಕ್ ಹೋಲ್ಡರ್ಸ್ ಪಾರ್ಟಿಸಿಪೇಷನ್ ಮತ್ತೆ ಅವರ ಒಂದು ವಿಚಾರಗಳನ್ನ ಕನ್ಸಿಡರ್ ಮಾಡಿಬಿಟ್ಟು ಸರಿಯಾಗಿ ಆ, ನೀತಿಗಳನ್ನ ಬದಲಾವಣೆ ಮಾಡಿ ವಿ ಬಿ ಜಿ ರಾಮ್ಜಿ ಬಿಲ್ನ ಜಾರಿಗೆ ತಂದ್ರೆ ಅದು ಸೂಕ್ತ. ಮತ್ತೆ ಈ ಎಲ್ಲ ವಿಚಾರಗಳನ್ನ ಈಗ ನಾವೆಲ್ಲ ಹೇಳಿದೀವಿ. ಆ, ಮಾಧ್ಯಮದವ್ರಿಗೂ ಅದನ್ನೇ ಹೇಳೋದು, ನಮ್ಮ ವಿ ಬಿ ಜಿ ರಾಮ್ಜಿ ಬಿಲ್ಲು ಇದು ನಾವು ಸಂಪೂರ್ಣವಾಗಿ ಇದನ್ನ ವಿರೋಧಿಸ್ತೀವಿ. ಇಷ್ಟು ಹೇಳಿ ಈ ಒಂದು ಬಿಲ್ ಬಗ್ಗೆ ಮತ್ತೊಮ್ಮೆ ನಾವೆಲ್ಲರೂ ಪ್ರತಿಭಟನೆ ಮಾಡಿ ನಮ್ಮ ಮಾತನ್ನು ಮುಗಿಸೋಣ.